N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
Kalaburagi ತಾಲೂಕಿನ ಉದನೂರು ಗ್ರಾಮದಲ್ಲಿ ನಿನ್ನೆ ಮಹಾನಗರ ಪಾಲಿಕೆಯ ನಿರ್ಲಕ್ಷ್ಯತೆಯಿಂದ ಬೀದಿ ನಾಯಿಗಳನ್ನು ಅಲ್ಲಿ ಬಿಡುವುದರಿಂದ ಗ್ರಾಮದ ಸುತ್ತಮುತ್ತಲಿನ ಜನರಿಗೆ ಮತ್ತು ಜಾನುವಾರುಗಳಿಗೂ ಹಾನಿ ಉಂಟು ಮಾಡಿವೆ. ಕುರಿಗಳಿಗೆ ನಿನ್ನೆ ನಾಯಿಗಳ ಅಟ್ಟಹಾಸಕ್ಕೆ ಸುಮಾರು ಎಂಟು ಕುರಿಗಳನ್ನು ತಿಂದು, ಇದಕ್ಕೆ ಸಂಬಂಧಪಟ್ಟ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ವೀಕ್ಷಣೆ ಮಾಡಿ ನಾಯಿಗಳನ್ನು ಬೇರೆ ಜಾಗಕ್ಕೆ ಬಿಡಬೇಕಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಸಂಚಾಲಕರು ಶರಣು ಬಿ ಪಾಟೀಲ್ ಮಹಾನಗರ ಪಾಲಿಕೆಯವರಿಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉದನೂರು ರೈತ ಮುಖಂಡರಾದ ಯಲ್ಲಪ್ಪ, ಶರಣು, ಬಸವರಾಜ್ ಉಪಸ್ಥಿತರಿದ್ದರು.
ನಮ್ಮ ಕುರಿಗಳು ಹೊಲದಲ್ಲಿ ದನ ಅಲ್ಲಿ ಕುರಿ ಅಲ್ಲಿ ನಾವು ಹೊಲದಾಗಲ್ಲಿ ಮೈಸಕ್ಕೆ ಬರ್ತೀವಿ, ಇಲ್ಲೇನು ಕಟ್ಟೋದಿಲ್ಲ ನಾವು, ಮೈಸಕ್ಕೆ ಬರ್ತೀವಿ. ಮನೇಲಿಂದ ತರಬೇಕಾದ್ರೆ ರೋಡಲ್ಲಿಯೂ ನಾಯಿ ಕಾಟ, ಹೊಲದಲ್ಲಿ ನಾಯಿ ಕಾಟ. ಒಂದು ಎರಡು ನಾಯಿ ಅಲ್ಲ, ಒಂದು ಮೂವತ್ತು ಒಂದು ಇಪ್ಪತ್ತು ನಾಯಿ ಒಂದೇ ಒಂದು ಹಿಂಡಿನಾಗಿ ಕುರಿ ಹಿಂಡಾಗಿ ಬರ್ತದ, ಆ ರೀತಿ ಹಿಂಡಾಗಿ ಬರ್ತಾವ. ಹಾಗೆ ಇವತ್ತು ನನ್ನ ಹತ್ತು ಕುರಿ ಇದ್ದವು, ಹತ್ತು ಕುರಿದಲ್ಲಿ
ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಸಂಚಾಲಕರು, ಕಲಬುರಗಿ ಜಿಲ್ಲೆದು. ನಮ್ಮ ಎಲ್ಲ ಲಿಂಗ ನಮ್ಮ ಸಂಘದ ಎಲ್ಲ ಲಿಂಗರು ಅವರು ಕುರಿಗಳು ಸತ್ತಿದೆ. ಮೂರು ಕುರಿ ಕಸಪಟ್ಟಿಯಲ್ಲಿ ನಾಯಿಗಳು ಬಿಟ್ಟಿದ್ದಾರೆ ಮಹಾನಗರ ಪಾಲಿಕೆದವರು ತಂದು. ಅದರಿಂದ ಕುರಿಗಳು ನಾಲ್ಕು ಸತ್ತಿದ್ದಾವೆ. ಇಲ್ಲಿ ಹೇಳೋರು ಕೇಳೋರು ಯಾರು ಸಂಬಂಧ ಇಲ್ಲ. ನಮ್ಮ ಇದಕ್ಕೆ ಏನಾದರೂ ಪರಿಹಾರ ಮಾಡಿ ನಾಯಿಗಳಿಗೂ ಪರಿಹಾರ ಮಾಡೋಕು ರೈತರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಪರಿಹಾರ ಕೊಡ್ತಾರೆ ಅಂತ ಹೇಳಿ ಮಾತಾಡಿ. ಏನೇನಾಗ್ಯದ
ಕುರಿಗಳು ಇಲ್ಲಿ ಹೊಲಗಳದಾಗ ಎಲ್ಲ ಕಟ್ಟಿ ನಾವು ಇಲ್ಲೇ ಇರೋರು ದನಗಳಿಗೆ ಕುರಿಗಳಿಗೆ ಒಂದು ಹಿಂಡಿಗಟ್ಲೆ ಒಂದು ಮಿನಿಮಮ್ ಒಂದು ಒಂದು ಇಪ್ಪತ್ತು ಮೂವತ್ತು ನಾಯಿಗಳು ಒಂದೇ ಹಿಂಡಿ ಹೋಗಿ ಬಂದು ತಿನ್ನೋದು ಮತ್ತು ಜನರಿಗೆ ಕಚ್ಚೋದು ಭಾಳ ಭಾಳ ಮಹಾನಗರ ಪಾಲಿಕೆ ಕಾರ್ಪೊರೇಷನ್ ನಾಯಿಗಳು ಭಾಳ ವಜ್ಜಾಗಿದಾವೆ ನಮಗೆ. ಏನು ರೋಡ್ ಮ್ಯಾಗ ಹೋಗ್ಬೇಕಾದ್ರೂ ವಜ್ಜಿ, ಆ ಕಾರ್ಪೊರೇಷನ್ ಎದುರುಗಡೆ ಹೋಗ್ಬೇಕಾದ್ರೂ ಭಾಳ ವಜ್ಜಿ. ಇವತ್ತು ನಾಲ್ಕು ಕುರಿ ಸತತವಾಗಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಎಂಥ ಕುರಿಗಳು. ನಾನು ಏನ ಮೂವತ್ತು ಸಾವಿರ ರೂಪಾಯಿ ಕುರಿ ಹೋಗುತ್ತಿತ್ತದು, ಮೂವತ್ತು ಸಾವಿರ ಕುರಿ, ಮೂವತ್ತು ಸಾವಿರ ಕುರಿಗಳು ಹೋಗ್ತೇವೆ. ಅದು ಮಾರಾಟ ಆಗಂತ ಮೂವತ್ತು ಸಾವಿರ ಕುರಿಯನ್ನು ನಾಯಿಗಳು ಒಮ್ಮೆ ಒಂದು ಮೂವತ್ತು ನಾಯಿಗಳು ಅಟಕ ಮಾಡಿ ಖಲಾಸ್ ಮಾಡಿ ತಿಂದು ಬಿಟ್ಟಿದ್ದಾವ ನಾಯಿಗಳು. ಒಂದು ಕುರಿ ಉಳಿದಿದೆ ನಮ್ಮ ಲೆಕ್ಕ, ಮೂರು ಕುರಿ ತಿಂದು ಖಲಾಸ್ ಮಾಡಿಬಿಟ್ಟವು. ಏನ್ ನಾವೇನಿಲ್ಲಿ ಇರಬೇಕು ಬಿಡಬೇಕು? ಮಹಾನಗರ ಪಾಲಿಕೆ ಸಲಕ ನಮ್ಗೆ ವಜ್ಜ ವಜ್ಜಾಗಿದೆ. ವಜ್ಜಾಗಿ ನಮ್ಮ ಅಂತ ಸಾಕಾಗಿ ಆ ಮಹಾನಗರ ಪಾಲಿಕೆ ಇದ್ರ ಎದುರೇ ಊರ್ಲಾಕೊಂಡು ಸಾಯ್ಬೇಕನ್ನಂಥದ್ದು ನಮ್ಮ ಭಾವನೆ ಆಗಿ ಕೂತಿದೆ. ಇವತ್ತು ಸ್ಟ್ರೈಕ್ ಮಾಡ್ಬೇಕನ್ನೋ ಉದ್ದೇಶ ಇತ್ತು. ಆ ಮಹಾನಗರ ಪಾಲಿಕೆ ಕಚರಪಟ್ಟಿ ಗಾಡಿಗಳು ಒಟ್ಟು ಬರಲಾಗಿದೆ. ಅದ್ರ ಸಲುವಾಗಿ ಇವತ್ತು ನಾವು ವಿಳಂಬ ಇಡ್ತೀನಿ. ಇದೇ ಮುಂದಾಗಿ ಇದೇ ರೀತಿ ಆಗ್ಲಕತ್ತದ. ನಮ್ಮ ಪರಿಹಾರ ಸಿಗಲಿಲ್ಲ ಅಂದ್ರೆ ನಾವು ಸ್ಟ್ರೈಕ್ ಮಾಡೋದು ನೂರಕ್ಕೆ ನೂರು.
ಸ್ಟಾಪ್ ಮಾಡಿ. ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಸಂಚಾಲಕರು, ಕಲಬುರಗಿ ಜಿಲ್ಲೆದು. ನಮ್ಮ ಎಲ್ಲ ಲಿಂಗ ನಮ್ಮ ಸಂಘದ ಎಲ್ಲ ಲಿಂಗರು ಅವರು ಕುರಿಗಳು ಸತ್ತಿದೆ. ಮೂರು ಈ ಕಸಪಟ್ಟಿಯಲ್ಲಿ ನಾಯಿಗಳು ಬಿಟ್ಟಿದ್ದಾರೆ ಮಹಾನಗರ ಪಾಲಿಕೆದವರು ತಂದು. ಅದರಿಂದ ಕುರಿಗಳು ನಾಲ್ಕು ಸತ್ತಿದ್ದಾವೆ. ಇಲ್ಲಿ ಹೇಳೋರು ಕೇಳೋರು ಯಾರು ಸಂಬಂಧ ಇಲ್ಲ. ಇದಕ್ಕೆ ಏನಾದರೂ ಪರಿಹಾರ ಮಾಡಿ ನಾಯಿಗಳಿಗೂ ಇದು ಪರಿಹಾರ ಮಾಡೋಕು ರೈತರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಪರಿಹಾರ ಅಂತ ಹೇಳಿ ಮಾತಾಡಿ. ಏನೇನಾಗ
ಕುರಿಗಳು ಇಲ್ಲಿ ಹೊಲಗಳದಾಗ ಎಲ್ಲ ಕಟ್ಟಿ ನಾವು ಇಲ್ಲೇ ಇರೋರು ದನಗಳಿಗೆ ಕುರಿಗಳಿಗೆ ಒಂದು ಹಿಂಡಿಗಟ್ಲೆ ಒಂದು ಮಿನಿಮಮ್ ಒಂದು ಒಂದು ಇಪ್ಪತ್ತು ಮೂವತ್ತು ನಾಯಿಗಳು ಒಂದೇ ಹಿಂಡಿ ಹೋಗಿ ಬಂದು ತಿನ್ನೋದು ಮತ್ತು ಜನರಿಗೆ ಕಚ್ಚೋದು ಭಾಳ ಭಾಳ ಮಹಾನಗರ ಪಾಲಿಕೆ ಕಾರ್ಪೊರೇಷನ್ ನಾಯಿಗಳು ಭಾಳ ವಜ್ಜೆಯಾಗಿದಾವೆ ನಮಗೆ. ಏನು ರೋಡ್ ಮ್ಯಾಗ ಹೋಗ್ಬೇಕಾದ್ರೂ ವಜ್ಜಿ, ಆ ಕಾರ್ಪೊರೇಷನ್ ಎದುರುಗಡೆ ಹೋಗ್ಬೇಕಾದ್ರೂ ಭಾಳ ವಜ್ಜಿ. ಇವತ್ತು ನಾಲ್ಕು ಕುರಿ ಸತತವಾಗಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಎಂಥ ಕುರಿಗಳು. ನಾನು ಏನ ಮೂವತ್ತು ಸಾವಿರ ರೂಪಾಯಿ ಕುರಿ ಹೋಗುತ್ತಿತ್ತದು, ಮೂವತ್ತು ಸಾವಿರ ಕುರಿ, ಮೂವತ್ತು ಸಾವಿರ ಕುರಿಗಳು ಹೋಗ್ತೇವೆ. ಅದು ಮಾರಾಟ ಆಗಂತ ಮೂವತ್ತು ಸಾವಿರ ಕುರಿಯನ್ನು ನಾಯಿಗಳು ಒಮ್ಮೆ ಒಂದು ಮೂವತ್ತು ನಾಯಿಗಳು ಅಟಾಕ್ ಮಾಡಿ ಖಲಾಸ್ ಮಾಡಿ ತಿಂದು ಬಿಟ್ಟಿದ್ದಾವ ನಾಯಿಗಳು. ಒಂದು ಕುರಿ ಉಳಿದಿದೆ ನಮ್ಮ ಲೆಕ್ಕ, ಮೂರು ಕುರಿ ತಿಂದು ಖಲಾಸ್ ಮಾಡಿಬಿಟ್ಟವು. ಏನ್ ನಾವೇನಿಲ್ಲಿ ಇರಬೇಕು ಬಿಡಬೇಕು? ಮಹಾನಗರ ಪಾಲಿಕೆ ನಮ್ಗೆ ವಜ್ಜೆ ವಜ್ಜಾಗಿದೆ. ವಜ್ಜಾಗಿ ನಮ್ಮ ಅಂತ ಸಾಕಾಗಿ ಆ ಮಹಾನಗರ ಪಾಲಿಕೆ ಇದ್ರೆದ್ರೆ ಊರ್ಲಾಕೊಂಡು ಸಾಯ್ಬೇಕನ್ನಂಥದ್ದು ನಮ್ಮ ಭಾವನೆ ಆಗಿ ಕೂತಿದೆ. ಇವತ್ತು ಸ್ಟ್ರೈಕ್ ಮಾಡಬೇಕನ್ನೋದು ಉದ್ದೇಶ ಇತ್ತು. ಆ ಮಹಾನಗರ ಪಾಲಿಕೆ ಕಚರ ಪಟ್ಟಿ ಗಾಡಿಗಳು ಒಟ್ಟೆ ಬರಲಾಗಿದೆ. ಅದ್ರ ಸಲುವಾಗಿ ಇವತ್ತು ನಾವು ವಿಳಂಬ ಇಡ್ತೀನಿ. ಇದೇ ಮುಂದಾಗಿ ಇದೇ ರೀತಿ ಆಗ್ಲಕತ್ತದ. ನಮ್ಮ ಪರಿಹಾರ ಸಿಗಲಿಲ್ಲ ಅಂದ್ರೆ ನಾವು ಸ್ಟ್ರೈಕ್ ಮಾಡೋದು ನೂರಕ್ಕೆ ನೂರು.
ಸ್ಟಾಪ್ ಮಾಡಿ.